ಹುಬ್ಬಳ್ಳಿಯಲ್ಲಿ ಬಣಜಿಗ ಸಮಾಜ ಹೊಸ ತಾಲೂಕಾ ಘಟಕದ ಪದಾಧಿಕಾರಿಗಳ ಆಯ್ಕೆ. ಗುರುಪಾದ ಶಿರೂರು ಅಧ್ಯಕ್ಷರಾಗಿ, ಬಸವರಾಜ ಸೋಮನಕಟ್ಟಿ ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆಗೊಂಡಿದ್ದಾರೆ. ಕರ್ನಾಟಕ ರಾಜ್ಯ ಬಣಜಿಗ ಕ್ಷೇಮಾಭಿವೃದ್ಧಿ ಸಂಘ ಬೆಂಗಳೂರು ಇವರ ಹುಬ್ಬಳ್ಳಿಯ ತಾಲೂಕಾ ಘಟಕದ ಸಭೆ ಸೋಮವಾರ ನಗರದಲ್ಲಿ ಜರುಗಿತು. ಈ ಸಭೆಯಲ್ಲಿ ಹೊಸ ತಾಲೂಕಾ ಘಟಕದ ಪದಾಧಿಕಾರಿಗಳನ್ನು ಒಮ್ಮತದಿಂದ ಆಯ್ಕೆ ಮಾಡಲಾಗಿದ್ದು, ಹೊಸ ಆಡಳಿತ ಮಂಡಳಿಯಲ್ಲಿ ಗುರುಪಾದ ಶಿರೂರು ಅಧ್ಯಕ್ಷರಾಗಿ, ಸಂದೀಪ್ ಕುಂಬಿ ಉಪಾಧ್ಯಕ್ಷರಾಗಿ, ಬಸವರಾಜ ಸೋಮನಕಟ್ಟಿ ಪ್ರಧಾನ ಕಾರ್ಯದರ್ಶಿಯಾಗಿ ನೇಮಕಗೊಂಡ್ರೆ, ರವಿ ಸುಂಕದ್ ಸಹ ಕಾರ್ಯದರ್ಶಿಯಾಗಿ ಹಾಗೂ ನಿತಿನ್ ನಾಶಿ ಖಜಾಂಚಿಯಾಗಿ ಆಯ್ಕೆಗೊಂಡಿದ್ದಾರೆ. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಆಡಳಿತ ಮಂಡಳಿಯ ಸದಸ್ಯರಾಗಿ ವಿಜಯಕುಮಾರ್ ಜಯಣ್ಣ ಶೆಟ್ಟರ್, ಶಿವಬಸಪ್ಪ ಶೆಟ್ಟರ್, ಲಿಂಗರಾಜ್ ಧಾರವಾಡ ಶೆಟ್ಟರ್, ಶಿವರಾಜ್ ಅರಕೇರಿ, ಮಲ್ಲಿಕಾರ್ಜುನ ಶಿರಗುಪ್ಪಿ, ರವಿ ಹುಬ್ಬಳ್ಳಿ ಮತ್ತು ಪ್ರಭು ಶೆಟ್ಟರ್ ಅವರನ್ನ ಆಯ್ಕೆ ಮಾಡಲಾಗಿದ್ದು, ಸಭೆಯಲ್ಲಿ ರಾಜ್ಯ ಘಟಕದ ಉಪಾಧ್ಯಕ್ಷ ರಾಜಶೇಖರ್ ಕವಳಿ, ಧಾರವಾಡ ಜಿಲ್ಲಾ ಘಟಕದ ಅಧ್ಯಕ್ಷರಾದ ವಿಶ್ವನಾಥ್ ಅಂಗಡಿ, ಹಿರಿಯರಾದ ರಾಜಣ್ಣ ಹೊಸಕಟ್ಟಿ, ಚನ್ನಬಸಪ್ಪ ಧಾರವಾಡ ಶೆಟ್ಟರ್, ರಾಜ್ಯ ಕಾರ್ಯಮಂಡಳಿಯ ಸದಸ್ಯ ವೀರಣ್ಣ ಮಳಿಗೆ, ಹಿರಿಯರು ಆದಂತಹ ಶಿವಣ್ಣ ಹುಬ್ಬಳ್ಳಿ, ಬಸವರಾಜ್ ಮುಷ್ಟಿ ಮತ್ತು ಶಾಂತಪ್ಪ ಶೆಟ್ಟರ್, ವಿಶ್ವನಾಥ ಬೆಳ್ಳುಳ್ಳಿ, ಬಸವರಾಜ ಶೀಲವಂತರ್, ಪ್ರಭು ಶೆಟ್ಟರ್ ಹಾಗೂ ಮಹಿಳಾ ಸದಸ್ಯರಾದಂತಹ ಚೈತ್ರ ಶಿರೂರು, ಆ, ತಾರಾದೇವಿ ವಾಲಿ, ವಿದ್ಯಾ ಒಂಟುಮೋರಿ ಮತ್ತು ಆ, ವಿಜಯಲಕ್ಷ್ಮಿ ಆ, ತಿಮ್ಮೋಳಿ, ಶಾಂತ ಅಂಗಡಿ, ಭಾರತಿ ವಾಲಿ ಮತ್ತಿತರರು ಉಪಸ್ಥಿತರಿದ್ದು, ಈ ಸಂದರ್ಭದಲ್ಲಿ ತಾಲೂಕಾ ಬಣಜಿಗ ಸಮಾಜದ ಗಣ್ಯರು, ಹಿರಿಯರು, ಯುವಕರು ಮತ್ತು ಮಹಿಳೆಯರು ನೂತನದ ಆ, ಘಟಕದ ಪದಾಧಿಕಾರಿಗಳಿಗೆ ಹಾರ್ದಿಕ ಶುಭಾಶಯಗಳನ್ನು ತಿಳಿಸಿದ್ದಾರೆ. Bureau report, Kannada Janashree news, Hubballi.